Light of Christ channel ಮುಖಾಂತರ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ. ಇವತ್ತಿನ ಟಾಪಿಕ್ ವಿಷಯವೇನೆಂದರೆ, ದೇಶಕ್ಕಾಗಿ ಪ್ರಾರ್ಥನೆ ಮಾಡಿದಂತಹ ಹಲವು ಭಕ್ತರ ಬಗ್ಗೆ. ಮೊದಲನೇದಾಗಿ ಅಬ್ರಹಾಮನು ಕರ್ತನು ಈ ಸೋದೋಮ್ ಗೊಮೋರವನ್ನು ನಾಶ ಮಾಡುವುದಕ್ಕೆ ದೇವರಾದ ಯೆಹೋವನು ಅಬ್ರಹಾಮನಿಗೆ ಹೇಳ್ತಿದ್ದಾನೆ. ಯಾಕಂದರೆ ಅಬ್ರಹಾಮನ ತಮ್ಮನ ಮಗ ಲೋಟನು ಅಲ್ಲಿ ಸೋದೋಮ್ ಗೊಮೋರದಲ್ಲಿ ವಾಸಿಸ್ತಿದ್ದಾನೆ. ಪಾಪ ಜಾಸ್ತಿ ಆಗಿದ್ದರಿಂದ ದೇವರು ಅಬ್ರಹಾಮ್ಗೆ ಹೇಳಿದ್ರಂತೆ, ನಾನು ಈ ಸೋದೋಮ್ ಗೊಮೋರ ಪಟ್ಟಣವನ್ನು ಅಳಿಸಿ ಹಾಕ್ತೀನಿ, ನಾಶ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬೈಬಲಲ್ಲಿ ಏನಂತ ಹೇಳ್ತಿದೆ, ಆದಿಕಾಂಡ 18ನೇ ಅಧ್ಯಾಯ 29ನೇ ವಚನ ಓದಿ. ಕನ್ನಡದಲ್ಲಿ ಹೀಗೆ ಓದೋಣ ಸಿಸ್ಟರ್.
ಒಂದು ವೇಳೆ 50 ಮಂದಿ ನೀತಿವಂತರಿಗೆ,
ಒಂದು ವೇಳೆ
50 ಮಂದಿ ನೀತಿವಂತರಿಗೆ
50 ಮಂದಿ ನೀತಿಮಂತರಿಗೆ
5 ಮಂದಿ ಕಡಿಮೆಯಾಗಿದ್ದರು,
5 ಮಂದಿ ಕಡಿಮೆ ಆಗಿದ್ದರು,
ಆ ಕಡಿಮೆಯಾದವರ ಕೈ ಪಟ್ಟಣವೆಲ್ಲ ನಾಶ ಮಾಡುವೆಯಾ?
ಆ ಕೈ
ಪಟ್ಟಣವನ್ನೆಲ್ಲ ನಾಶ ಮಾಡುವೆಯಾ ಎಂದು ಹೇಳಲು
ಪಟ್ಟಣವನ್ನೆಲ್ಲ ನಾಶ ಮಾಡುವಿಯಾ ಎಂದು ಹೇಳಲು ಯೆಹೋವನು
ಯೆಹೋವನು ಅಲ್ಲಿ 45 ಮಂದಿ ಸಿಕ್ಕಿದರೆ
ಅಲ್ಲಿ 45 ಮಂದಿ ಸಿಕ್ಕಿದರು
ಅದನ್ನು ನಾಶ ಮಾಡುವುದಿಲ್ಲ ಅಂದನು.
ನಾಶ ಮಾಡುವುದಿಲ್ಲ ಅಂದನು. ಏನಂತ ಹೇಳ್ತಿದ್ದಾರೆ? ಅಲ್ಲಿ 45 ಜನ ಇದ್ರು ಕೂಡ ನಾನು ಆ ಪಟ್ಟಣವನ್ನು ನಾಶ ಮಾಡೋಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೆಕ್ಸ್ಟ್ ವಚನ ಓದಿ ಸಿಸ್ಟರ್.
ಸ್ವಾಮಿ, ಕೋಪ ಮಾಡ್ಕೋಬಾರ್ದು, ನಾನು ಇನ್ನು ಮಾತಾಡುತ್ತೇನೆ.
ಸ್ವಾಮಿ, ಕೋಪ ಮಾಡ್ಕೋಬೇಡ, ನಾನಿನ್ನ ಮಾತಾಡುತ್ತೇನೆ.
ಒಂದು ವೇಳೆ 30 ಮಂದಿ ಅಲ್ಲಿ ಸಿಕ್ಕರು,
ಒಂದು ವೇಳೆ 30 ಮಂದಿ ಕೂಡ ಅಲ್ಲಿ ಸಿಕ್ಕಿದ್ರು
ಅಲ್ಲಿ 30 ಮಂದಿ ಸಿಕ್ಕಿದರೆ ನಾ ಅದನ್ನು ನಾಶ ಮಾಡುವುದಿಲ್ಲ ಅಂದರು.
ಅದನ್ನು ನಾಶ ಮಾಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಏನಂತ ಹೇಳ್ತಿದ್ದಾರೆ ಏಸಪ್ಪ? ಏನಂತ ಹೇಳ್ತಿದ್ದಾರೆ? ಅಲ್ಲಿ 30 ಜನ ಇದ್ರು ಕೂಡ ಅದನ್ನ, ಆ ಪಟ್ಟಣವನ್ನು ನಾನು ನಾಶ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ವಚನ ಓದಿ ಸಿಸ್ಟರ್.
ಇಗೋ, ಸ್ವಾಮಿಯ ಸಂಗಡ ಮಾತಾಡುವುದಕ್ಕೆ ಧೈರ್ಯಗೊಂಡಿದ್ದೇನೆ.
ಇದು ಸ್ವಾಮಿ ಸಂಗಡ ಮಾತನಾಡುವುದಕ್ಕೆ ಧೈರ್ಯಗೊಂಡಿದ್ದೇನೆ.
ಒಂದು ವೇಳೆ 20 ಮಂದಿ ಅಲ್ಲಿ ಸಿಕ್ಕರು,
ಒಂದು ವೇಳೆ ಅಲ್ಲಿ 20 ಮಂದಿ ಕೂಡ ಸಿಕ್ಕಿದ್ರು,
20 ಮಂದಿ ಇದ್ದರೆ ಅವರ ನಿಮಿತ್ತ ಅದನ್ನು ಉಳಿಸುವೆನು.
ಇಲ್ಲೇ ಈಗ ಇಂಗ್ಲಿಷಲ್ಲಿ ಓದೋಣ. Again he spoke to him, said, 40 are found in there. He answered, for the sake of 40 I will not do it. Again the Abraham is asking. ಮತ್ತೆ ಅಬ್ರಹಾಮನು ದೇವ್ರ ಹತ್ರ ಕೇಳ್ತಿದ್ದಾರೆ, ಅಲ್ಲಿ 30 ಜನ ಇದ್ರು ಕೂಡ ನೀವು ಅದನ್ನ ನಾಶ ಮಾಡ್ತೀರಾ, ಆ ಪಟ್ಟಣವನ್ನು ನೀವು ನಾಶ ಮಾಡ್ತೀರಾ ಅಂತ ಕೇಳ್ತಿದ್ದಾನೆ. ಅಲ್ಲಿ ಇನ್ನೊಂದು ವಚನ ಏನ್ ಹೇಳ್ತಾ ಇದೆ, ಇನ್ನೊಂದು ವರ್ಷ ಏನಂತ ಹೇಳ್ತಿದೆ, ಅಲ್ಲಿ 20 ಜನ ಇದ್ರು ಕೂಡ ನಾನು ಅದನ್ನ ನಾಶ ಮಾಡೋದಿಲ್ಲ ಅಂತ ದೇವರ ದೇಹವನ್ನು ಅಬ್ರಹಾಮನಿಗೆ ಹೇಳ್ತಿದ್ದಾರೆ. ನೆಕ್ಸ್ಟ್ ದೇವರ ದೇಹವನ್ನು ಏನಂತ ಹೇಳ್ತಿದ್ದಾನೆ, ಕಾಂಡ 15.
ಸ್ವಾಮಿ, ನಿನಗೆ ಸಿಟ್ಟಾಗಬಾರದು,
ಅಬ್ರಹಾಮ ಸ್ವಾಮಿ ನಿನಗೆ ಸಿಟ್ಟಾಗಬಾರದು,
ನಿನಗೆ ಸಿಟ್ಟಾಗಬಾರದು, ಇನ್ನು ಒಂದೇ ಸಾರಿ ನಾನು ಮಾತನಾಡುತ್ತೇನೆ.
ಇನ್ನೊಂದೇ ಸಾರಿ ನಾನು ಮಾತನಾಡ್ತೀನಿ.
ಒಂದು ವೇಳೆ 10 ಮಂದಿ ಸಿಕ್ಕಾರು ಎನ್ನಲು,
ಒಂದು ವೇಳೆ 10 ಮಂದಿ ಕೂಡ ಸಿಕ್ಕಿದ್ರು
10 ಮಂದಿ ನಿಮಿತ್ತವೂ ಅದನ್ನು ಉಳಿಸುವೆನು ಅಂತ ಯೆಹೋವನು ಹೇಳ್ತಾ ಇದ್ದಾನೆ.
ನಾಶ ಮಾಡಲ್ಲ ಅಂತ ದೇವರ ದೇಹವನ್ನು ಅಬ್ರಹಾಮನಿಗೆ ಹೇಳ್ತಿದ್ದಾರೆ. ಅಲ್ಲಿ ಅಬ್ರಹಾಮರು ಒಬ್ಬ ಲೋಟನಿಗೋಸ್ಕರ ದೇವರ ಹತ್ರ ಕೇಳ್ಕೊಂತಿದ್ದಾರೆ, ಅಲ್ವಾ ಏಸಪ್ಪ, ನಾಶ ಮಾಡಲ್ವಾ ಏಸಪ್ಪ ಅಂತ ಹೇಳ್ತಿದ್ದಾರೆ. ಅಬ್ರಹಾಮ್ ಅವರು ಒಂದು ಆತ್ಮಕ್ಕೋಸ್ಕರ ಅಷ್ಟು ಆತ್ಮ ಭಾರವುಳ್ಳವರಾಗಿ ಆ ದೇವರ ದೇಹವನ ಹತ್ರ ಕೇಳ್ತಿದಾರಲ್ವಾ, ತಪ್ಪಿಸ್ಬೇಕು ಏನಂತ ನಾವೆಲ್ಲರಿಗೂ ಗೊತ್ತಿದ್ದೀವಿ, ನಮ್ಮ ಅಕ್ಕಪಕ್ಕದವರು, ನಮ್ಮ ರಿಲೇಷನ್ಗಳು, ನಮ್ಮ ಸ್ವಂತ ಬಂಧದವರು ಎಲ್ಲರೂ ರಕ್ಷಣೆ ಹೊಂದೋದಕ್ಕಾಗಿ ಪ್ರಾರ್ಥಿಸ್ತೀವಿ. ಪ್ರಾರ್ಥನೆ ಮಾಡಬೇಕು ನಾವು, ಅವ್ರಿಗೋಸ್ಕರ ನಾವು ತಪ್ಪಿಸಿ ಪ್ರಾರ್ಥನೆ ಮಾಡಬೇಕು. ನಾವು ಓದ್ತಾ ಇರುವಂಥ ಒಂದು ಕಾಲೇಜ್ ಆಗಲಿ, ಒಂದು ವರ್ಕ್ ಪ್ಲೇಸ್ ಆಗಲಿ, ನಾವೆಲ್ಲೇ ಕೆಲಸ ಮಾಡ್ತಿದ್ರು ನಾವೇನು ಮಾಡಬೇಕು, ಅಲ್ಲಿರೋ ಆತ್ಮಗಳಿಗೋಸ್ಕರ ನಾವು ಪರಿತಪಿಸ್ಬೇಕು, ಪ್ರಾರ್ಥನೆ ಮಾಡಬೇಕು. ನಮ್ಮ ದೇಶದಲ್ಲಿ 143 ಕೋಟಿ ಜನರಿದ್ದಾರಲ್ವಾ, ಅವ್ರಿಗೋಸ್ಕರ ನಾವು ಭಾರಪಟ್ಟು ಪ್ರಾರ್ಥನೆ ಮಾಡಬೇಕು. ದೇವರ ಹತ್ರ ಬಟ್ಲಿರುತ್ತೆ, ಆ ಬಟ್ಲಲ್ಲಿ ನಮ್ಮ ಕಣ್ಣೀರು, ಆ ಕಣ್ಣೀರಿನ ಬಟ್ಲು ತುಂಬೋಗ್ಬೇಕು ಅಂತ ಹೇಳ್ತಿದ್ದಾರೆ. ಸತ್ತು ತುಂಬಿದ ತಕ್ಷಣ ಏಸಪ್ಪ ಏನ್ ಮಾಡ್ತಾರೆ, ಅದನ್ನ ಸೈತಾನ್ ಮುಖಕ್ಕೆ ಎರಚ್ತಾರೆ. ನನ್ನ ಮಕ್ಕಳು ಪ್ರೇಯರ್ ಮಾಡಿದ್ದಾರೆ, ಅದಕ್ಕೆ ಸೈತಾನ್ ಮುಖಕ್ಕೆ ಎಚ್ತಾ ಇದ್ದಾರೆ. ಆಗ ಸೈತಾನನು ಬಿಟ್ಟು ನಮ್ಮನ್ನು ಬಿಟ್ಟು ಓಡೋಗ್ತಾನೆ. ಆಗ ಅಲ್ಲಿರೋ ಜನರೆಲ್ಲ ಬರ್ತಾರೆ. ಈಗ ಪ್ರಾರ್ಥಿಸೋಣವೇ?
ಸ್ತೋತ್ರ ಕರ್ತನೆ ಯೇಸುವೆ, ಹಾಲೆಲ್ಲೂಯ ಹಾಲೆಲ್ಲೂಯ. ತಗಪ್ಪನ ಯೇಸಪ್ಪ, ಯೇಸಪ್ಪ ಈ ಒಂದು ವಚನ ಕೇಳಿದ ಹಾಗೆ ಸ್ತೋತ್ರ ರಾಜ ಕರ್ತನೆ ಯೇಸಪ್ಪ, ಆತ್ಮಭಾರ ಕೊಟ್ಟು ಪ್ರಾರ್ಥನೆ ಮಾಡುವ ಮಕ್ಕಳನ್ನ ಎಬ್ಬರಿಸಿ ಕೊಡು ಕರ್ತನೆ ಯೇಸುವೆ. ಅಪ್ಪ, ಯಾರ್ಯಾರು ಈ ವಚನಗಳನ್ನ ಕೇಳ್ತಾ ಇದ್ದಾರೋ ಸ್ವಾಮಿ, ಅವರೆಲ್ಲರಿಗೂ ಕರ್ತನೆ ಯೇಸಪ್ಪ, ಯೆರೆಮೀಯನಿಗೆ ಸ್ವಾಮಿ ಯಾವ ರೀತಿ ರಾಜ ಕರ್ತನೆ ಕಣ್ಣೀರಿಂದ ಆತ್ಮ ಕೊಟ್ಟು ಸ್ವಾಮಿ ಕಣ್ಣೀರಿಂದ ಪ್ರಾರ್ಥನೆ ಮಾಡುವ ಆತ್ಮದಿಂದ ತುಂಬಿಸ್ತರೋ, ಅದೇ ರೀತಿ ಪ್ರತಿಯೊಬ್ಬರು ಇದನ್ನು ನೋಡುವಂಥ ಪ್ರತಿಯೊಬ್ಬರು ಸಹ ಕಣ್ಣೀರಿಂದ ಪ್ರಾರ್ಥನೆ ಮಾಡುವ ಆತ್ಮದಿಂದ ತುಂಬಿಸಿ ಕರ್ತನ ದೇಶಕ್ಕೋಸ್ಕರ ಪೌಳಗಳು ಒಡಕಿನಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡುವ ಮಕ್ಕಳನ್ನ ನೀವು ಎಬ್ಬರಿಸ್ಬೇಕಂತ ನಾವು ಕೇಳ್ಕೊತಾ ಇದ್ವಿ ಸ್ವಾಮಿ. ಈ ಒಂದು ವಚನ ಕೇಳಿದವ್ರ ಮನೆಯಲ್ಲಿ ಶಾಂತಿ ಸಮಾಧಾನ ಎಲ್ಲ ಒಂದು ಆರೋಗ್ಯವು ಎಲ್ಲವನ್ನು ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಕರ್ತನ ಒಪ್ಪಿಸಿ.